ಆರೋಹಿ ಬೇಗ ಎದ್ದು ಆ ಮಹಡಿ ಪೂರ್ತಿ ನೋಡಬೇಕಂತ ನಿರ್ಧರಿಸಿದ್ಲು. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಸುಮೇಧ್ ಇಲ್ಲದಿರೋದನ್ನು ಕಂಡು ನಿರಾಳವಾಗಿ ರೂಮ್ನಿಂದ ಹೊರಬಂದು ಪಕ್ಕದಲ್ಲಿದ್ದ ರೂಮ್ ಬಾಗಿಲು ತೆರಿತಾಳೆ. ಅದು ಓದೋ ಕೋಣೆ. ಮತ್ತು ಮುಂದಿನ ರೂಮ್ ನೋಡ್ತಾಳೆ, ಅದು ಸಿನಿಮಾ ಕೋಣೆ. ಪಕ್ಕದ ರೂಮ್ ಜಿಮ್ ರೂಮ್. ಇವನ್ನೆಲ್ಲ ಆದಮೇಲೆ ಕೊನೆ ರೂಮ್ಗೆ ಹೋಗ್ತಾಳೆ. ಆ ಬಾಗಿಲು ತೆರಿತಿದ್ದಂತೆ ಯಾಕೋ ಅವಳಿಗೆ ಏನೋ ನಕಾರಾತ್ಮಕ ಭಾವನೆ ಬರುತ್ತೆ. ಬಾಗಿಲು ತೆರೆದು ಒಳಗೆ ಹೋಗ್ತಾಳೆ. ಎಲ್ಲ ರೂಮ್ಗಳಿಗಿಂತ ಆ ರೂಮ್ ಬಹಳ ದೊಡ್ಡದಾಗಿರುತ್ತೆ ಮತ್ತು ಆ ರೂಮ್ ಪೂರ್ತಿ ಖಾಲಿಯಾಗಿರುತ್ತೆ. ಒಳಗೆ ಹೋಗಿ ನೋಡಿದ್ರಲ್ಲಿ ಒಂದು ಪಿಯಾನೋ ಬಿಟ್ಟರೆ ಬೇರೆ ಏನೂ ಇರೋದಿಲ್ಲ. ಇವನಿಗೇನಾದರೂ ಮೆದುಳು ಕೆಟ್ಟಿದ್ಯಾ? ಈ ರೂಮ್ ಪೂರ್ತಿ ಒಂದು ವಸ್ತುನೂ ಇಲ್ಲ, ಕೇವಲ ಈ ಪಿಯಾನೋ ಒಂದೇ ಇದೆ. ಆದರೂ ನನಗೆ ಯಾಕೆ ಇಲ್ಲಿ ಏನೋ ನೆಗೆಟಿವ್ ಅನ್ನಿಸ್ತಿದೆ ಅಂತ ಆ ಪಿಯಾನೋ ಕಡೆ ನೋಡ್ತಾಳೆ. ಅದರ ಬಣ್ಣ ರಕ್ತದಂತೆ ಕೆಂಪಗಿದ್ದು ನೋಡೋದಕ್ಕೆ ಬಹಳ ಭಯಾನಕವಾಗಿರುತ್ತೆ. ಯಾಕೋ ಅಲ್ಲಿ ಒಂದು ಕ್ಷಣ ಇರೋದಕ್ಕೂ ಮನಸ್ಸಾಗದೆ ವೇಗವಾಗಿ ಹೊರಗೆ ಬಂದುಬಿಡ್ತಾಳೆ. ಹೋಗ್ತಿದ್ದಾಳೆ, ಆದರೆ ಪದೇ ಪದೇ ಆ ರೂಮ್ ಕಡೆ ಹಿಂತಿರುಗಿ ನೋಡ್ತಾಳೆ. ತನ್ನ ರೂಮ್ ಬಂದವಳೆ ಹಾಸಿಗೆ ಮೇಲೆ ಕೂತು ಏನೋ ಆಲೋಚಿಸ್ತಿರುವಾಗ ಅವಳ ಫೋನ್ ರಿಂಗ್ ಆಗುತ್ತೆ. ಆ ಶಬ್ದಕ್ಕೆ ಅವಳು ಭಯದಿಂದ ಅತ್ತ ನೋಡ್ತಾಳೆ. ಕಬೀರ್ನಿಂದ ಕರೆ ಬರೋದ್ರಿಂದ ಒಂದು ಕ್ಷಣ ಯೋಚಿಸಿ ಕರೆ ಸ್ವೀಕರಿಸಿ ಗಂಭೀರವಾಗಿ ಹೇಳಿ ಚೀಪ್ ಅಂತಾಳೆ. ಆರೋಹಿ, ನೀನು ನನ್ನ ಕಬೀರ್ ಅಂತ ಕರಿ, ಚೀಪ್ ಅಂತ ಅಲ್ಲ ಅಂತ ಕಬೀರ್ ಕೋಪದಿಂದ ಹೇಳ್ತಾನೆ. ಓ ಹೌದಾ, ಆದರೆ ನನ್ನ ಜೀವನದಲ್ಲಿ ಕಬೀರ್ ಅನ್ನೋನು ನೆನ್ನೆಯೇ ನನ್ನ ಲೈಫ್ನಿಂದ ಹೋಗ್ಬಿಟ್ಟಿದ್ದಾನೆ. ಈಗ ನೀವು ಬಹಳ ಕಷ್ಟಪಟ್ಟು ನನಗೆ ಟ್ರೈನಿಂಗ್ ಕೊಡಿಸಿ ನನ್ನ ಇಷ್ಟು ಪ್ರಯೋಜನಕಾರಿಯನ್ನಾಗಿ ಮಾಡಿದ ನನ್ನ ಚೀಪ್ ಅಷ್ಟೇ ಅಂತ ಗಂಭೀರವಾಗಿ ಹೇಳ್ತಾಳೆ ಆರೋಹಿ. ಗಟ್ಟಿಯಾಗಿ ಉಸಿರು ಬಿಟ್ಟು, ಸುಮೇಧ್ ಯಾವುದೋ ಡೀಲ್ ಮಾಡ್ತಿದ್ದಾನೆ ಅಂತ ಮಾಹಿತಿ ಬಂದಿದೆ, ಅದು ಏನಂತ ಪತ್ತೆ ಹಚ್ಚು ಅಂತ ಕಬೀರ್ ಕಾಲ್ ಕಟ್ ಮಾಡ್ತಾನೆ. ಕಬೀರ್ ಫೋನ್ ಇಟ್ಟ ಮೇಲೆ ಸುಮೇಧ್ ಡೀಲ್ ಮಾಡ್ತಿದ್ದಾನಾ, ಏನದು, ಈಗ ಅದನ್ನು ಪತ್ತೆ ಮಾಡೋದು ಹೇಗೆ ಅಂತ ಆರೋಹಿ ಯೋಚಿಸ್ತಾಳೆ. ಕಾನ್ಫರೆನ್ಸ್ ಹಾಲ್ನಲ್ಲಿ ಸುಮೇಧ್ ಕೂತಿರ್ತಾನೆ. ಅವನ ಜೊತೆಗೆ ಬಹಳಷ್ಟು ಜನ ಇರ್ತಾರೆ. ಗಂಭೀರವಾದ ಧ್ವನಿಯಲ್ಲಿ ನನಗೆ ಈ ಡೀಲ್ ಬೇಕು ಅಂತಾನೆ ಸುಮೇಧ್. ಆದರೆ ಮಿಸ್ಟರ್ ಸುಮೇಧ್, ನೀವೆರಡು ವರ್ಷಗಳಿಂದ ಈ ಡೀಲ್ ಬೇಡ ಅಂದಿದ್ರಲ್ಲ, ಈಗ ಯಾಕೆ ಬೇಕಂತಿದ್ದೀರಿ ಅಂತ ಮಿಸ್ಟರ್ ಮೆಹ್ತಾ ಕೇಳ್ತಾರೆ. ಅವನ ಕಡೆ ನೋಡ್ತಾ, ಈ ಡೀಲ್ ಸುಮೇಧ್ ಬೇಕು ಅಂದಿದ್ದಾನೆ ಅಂದರೆ ಬೇಕಷ್ಟೇ, ಇನ್ನು ಹೆಚ್ಚು ಚರ್ಚೆ ಬೇಡ. ಮತ್ತು ಕಿಂಗ್ ಈ ಡೀಲ್ ಯಾಕೆ ಬೇಡ ಅಂದಿದ್ದ ಅಂತ ನೀವು ಮಿಸ್ಟರ್ ವರ್ಮನನ್ನು ಕೇಳಿ ಅಂತ ಸುಮೇಧ್ ಹೇಳಿದ ಕೂಡಲೇ ವರ್ಮಾ ಭಯದಿಂದ ಸುಮೇಧ್ ಕಡೆ ನೋಡ್ತಾನೆ. ಸುಮೇಧ್ ಬಂದೂಕನ್ನು ತಿರುಗಿಸ್ತಾ, ನನಗೆ ಈ ಡೀಲ್ ಈಗ ಬೇಕು ಅಂತ ಹೇಳೋದಕ್ಕಿಲ್ಲಿರೋ ಯಾರಿಗಾದರೂ ಏನಾದರೂ ಅಭ್ಯಂತರ ಇಲ್ಲ ತಾನೇ? ಮತ್ತಿನ್ನೊಂದು ವಿಷಯ, ಈಗ ಈ ವಜ್ರಗಳ ಪೂರೈಕೆಯನ್ನು ತಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋದು ಎಲ್ರಿಗೂ ತಿಳಿದಿದೆ ಅಂದ್ಕೊಳ್ತೀನಿ. ಈಗ ಹೇಳಿ, ನಾನು ಈ ಡೀಲ್ ಓಕೆ ಮಾಡಿದ್ದಕ್ಕೆ ಯಾರಿಗೆ ತೊಂದರೆ ಇದೆ ಅಂತ ಕೇಳ್ತಾನೆ. ಅದೆಲ್ಲ ಸುಮೇಧ್ ಅಂತ ವರ್ಮ ಹೇಳೋದಕ್ಕೆ ಹೋಗ್ತಿದ್ದಂತೆ ಬಹಳ ಜೋರಾದ ಧ್ವನಿಯಲ್ಲಿ, ನೋಡು ಮಿಸ್ಟರ್ ವರ್ಮ, ನಾನು ಮಾತಾಡುವಾಗ ಮಧ್ಯದಲ್ಲಿ ಯಾರಾದರೂ ಮಾತಾಡಿದ್ರೆ ನನಗೆ ನಿಜಕ್ಕೂ ಇಷ್ಟ ಆಗೋದಿಲ್ಲ. ಇದು ನೀನು ಮಾಡಿದ ಎರಡನೇ ತಪ್ಪು, ಇನ್ನು ಮುಂದೆ ನಾನು ನಿನ್ನ ನೋಡೋದಕ್ಕೂ ಇಷ್ಟಪಡೋದಿಲ್ಲ ಅಂದ ಸುಮೇಧ್ ಅವನ ಹಣೆಗೆ ಬಂದೂಕು ಇಟ್ಟು ಗುಂಡು ಆರಿಸ್ಬಿಡ್ತಾನೆ. ಕೆಲವೇ ಸೆಕೆಂಡ್ಗಳಲ್ಲಿ ವರ್ಮ ಅಲ್ಲೇ ಕುಸಿದು ಬೀಳ್ತಾನೆ. ಆ ಕಾನ್ಫರೆನ್ಸ್ ರೂಮ್ ಪೂರ್ತಿ ಸ್ಮಶಾನ ಮೌನ.
ಎಲ್ಲರೂ ಭಯದಿಂದ ಸುಮೇಧ್ನನ್ನು ನೋಡ್ತಿರ್ತಾರೆ. ಎಲ್ಲರ ಕಡೆ ಒಮ್ಮೆ ನೋಡಿ ಕಾಲ್ ಮೇಲೆ ಕಾಲು ಹಾಕೊಂಡು ರಾಕ್ಷಸ ನಗು ನಗ್ತಾ, ಈಗ ಯಾರಿಗಾದರೂ ಈ ಡೀಲ್ನಿಂದ ತೊಂದರೆ ಇದೆಯಾ ಅಂತ ಕೇಳ್ತಾನೆ. ಅಲ್ಲಿರೋರ್ ಬಾಯಿಂದ ಒಂದು ಮಾತು ಬರೋದಿಲ್ಲ. ಬಹಳ ಒಳ್ಳೇದು ಅಂತ ಚೋಟು ಕಡೆ ನೋಡಿ ಎಲ್ಲರ ಹತ್ರ ಸಹಿ ಮಾಡಿಸಿ ಪೇಪರ್ಸ್ಗಳನ್ನ ತಗೊಂಡ್ ಬಾ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ಸುಮೇಧ್. ಸುಮೇಧ್ ಹೋದ್ಮೇಲೆ ಎಲ್ಲರೂ ನಿರಾಳವಾಗಿ ಉಸಿರು ಬಿಡ್ತಾರೆ. ಸುಮೇಧ್ ತನ್ನ ಆಫೀಸ್ ಕಿಟಕಿಯಿಂದ ಹೊರಗೆ ನೋಡ್ತಾ ಸಿಗರೇಟ್ ಸೇತಿರ್ತಾನೆ. ಬಾಸ್, ಮಿಸ್ಟರ್ ವರ್ಮಾ ಸತ್ತಿದ್ರಿಂದ ನಮ್ಗೆ ಈಗೇನು ತೊಂದರೆ ಬರೋದಿಲ್ಲ ತಾನೇ ಅಂತ ಚೋಟು ಕೇಳ್ತಾನೆ. ಹಿಂತಿರುಗಿ ನೋಡದೆ ಅವನು ಹೋದರೆ ನಷ್ಟ ಏನಿಲ್ಲ, ಯಾಕಂದರೆ ಎರಡು ವರ್ಷಗಳ ಹಿಂದೆ ಅವನು ನನ್ನ ಬಿಸ್ನೆಸ್ನಲ್ಲಿ ನನಗೆ ದ್ರೋಹ ಮಾಡಿದ್ದ. ಆಗ ಬದುಕು ಹೋದ, ಈಗ ಸತ್ತ. ನನ್ನ ಪ್ರತಿಯೊಂದು ಹೆಜ್ಜೆ ಹಿಂದೆ ಒಂದು ಕಾರಣ ಇರುತ್ತೆ ಅಂತ ನಿನಗೆ ಗೊತ್ತಿದೆ ಅಲ್ವಾ ಅಂತ ತನ್ನ ಕುರ್ಚಿಯಲ್ಲಿ ಕೂತು ಚೋಟು ಕಡೆ ನೋಡ್ತಾನೆ. ಸಣ್ಣದಾಗಿ ನಗ್ತಾ, ಎರಡು ವರ್ಷಗಳ ಹಿಂದೆ ಹಡಗಿನಲ್ಲಿ ನಡೀತಾ ಇದ್ದ ವಜ್ರಗಳ ಸಪ್ಲೈ ನಕಲಿ ಅಂತ ನಂಗೆ ತಿಳಿದಿತ್ತು. ಅಲ್ಲಿ ಆ ಮಿಸ್ಟರ್ ವರ್ಮಾ ನಂಗೆ ದ್ರೋಹ ಮಾಡೋದಕ್ಕೆ ನೋಡ್ತಿದ್ದ ಎಂಬ ವಿಷಯವೂ ನನಗೆ ಗೊತ್ತಿತ್ತು. ಆದರೆ ನನ್ನ ಬೇಬಿ ನನ್ನ ವಜ್ರಗಳ ಡೀಲನ್ನು ಹೇಗೆ ತಡೀತಾಳೆ ಅಂತ ನೋಡೋದಕ್ಕೆ ಸುಮ್ಮನಿದ್ದೆ. ಬಹಳ ಪ್ಲ್ಯಾನ್ ಮಾಡಿ ನನ್ನ ಡೀಲ್ ತಡೆದು ವರ್ಮಾ ದ್ರೋಹ ಮಾಡ್ತಿದ್ದಾನೆ ಅಂತ ತಿಳಿಯುವಂತೆ ಮಾಡಿದ ನನ್ನ ಹೆಂಡತಿಗೆ ಒಳ್ಳೆ ಉಡುಗೊರೆ ಕೊಡಬೇಕು ಅಂತ ಚೋಟು ಕಡೆ ನೋಡ್ತಾನೆ. ಚೋಟು ಅವನನ್ನೇ ನೋಡ್ತಿದ್ದಾಗ ಹೊರ ಹೋಗು ಅಂದ ತಕ್ಷಣ ಅವನು ಅಲ್ಲಿಂದ ಹೊರಟು ಹೋಗ್ತಾನೆ. ಮೇಜಿನ ಮೇಲಿರೋ ಪೇಪರ್ ವೇಟ್ ತಿರುಗಿಸ್ತಾ, ನನಗೆ ಆಟಗಳಂದರೆ ಇಷ್ಟ, ಅದರಲ್ಲಿಯೂ ಚೆಸ್ ಅಂದರೆ ಬಹಳ ಪ್ರೀತಿ. ನಿನಗಿದುವರೆಗೆ ಒಂದು ಸುಳಿವು ಇರೋದಿಲ್ಲ ನನ್ನ ಪ್ರೀತಿಯ ಹೆಂಡತಿ. ಈ ಆಟದಲ್ಲಿ ನನ್ನ ಆಟವನ್ನೇ ಬದಲಿಸುವವಳು ನೀನೇ ಮತ್ತು ನನ್ನ ರಾಣಿಯು ನೀನೇ. ಈಗ ಎರಡೂ ನನ್ನ ಬಳಿಯೇ ಇವೆ ನನ್ನ ಬೇಬಿ ಅಂತ ರಾಕ್ಷಸ ನಗುನೊಂದಿಗೆ ಆರೋಹಿ ಫೋಟೋ ಕಡೆ ನೋಡ್ತಾನೆ. ಸುಮೇಧ್ ಮಾಡ್ತಿರೋ ಡೀಲ್ ಬಗ್ಗೆ ಹೇಗೆ ತಿಳಿಬೇಕಂತ ಆಲೋಚಿಸ್ತಿರೋ ಆರೋಹಿಗೆ ಕಬೀರ್ ಫ್ಲ್ಯಾಟಿಗೆ ಬಾ ಅಂತ ರಾಮ್ ಮೆಸೇಜ್ ಮಾಡಿದ ಕೂಡಲೇ ಅವಳು ಹೊರಡ್ತಾಳೆ. ಆರೋಹಿ ಬಂದ ತಕ್ಷಣ ಹತ್ರ ಹೋಗಿ, ಹೇಗಿದೆಯಾ ಆರೋಹಿ ಅಂತ ಪ್ರೀತಿಯಿಂದ ಕೇಳ್ತಾನೆ ರಾಮ್. ಚೆನ್ನಾಗಿದ್ದೀನಿ ಸರ್. ಅದೇನು ಆರೋಹಿ, ನಾವಿಬ್ರು ಏಜೆಂಟ್ ಆಗಿರುವಾಗ ನೀನು ನನ್ನನ್ನು ಸರ್ ಅಂತ ಕರೆಯೋದೇನು, ನನ್ನ ಮೇಲೂ ಸಿಟ್ಟಾಗಿದೆಯಾ ಅಂತ ಕೇಳ್ತಾನೆ. ಅವಳ ಕಡೆ ಕೋಪದಿಂದ ನೋಡ್ತಾ, ನಿಮ್ಮ ಮೇಲೆ ಸಿಟ್ಟಾಗೋದಕ್ಕೆ ನಾನು ಯಾರು ಅಂದಾಗ ನಂಗೆ ಸಿಟ್ಟನ್ನೋ ಎಮೋಷನ್ ಇಲ್ಲ, ಯಾಕಂದರೆ ನಾನು ನಿಜಕ್ಕೂ ಮನುಷ್ಯಳೇ ಅಲ್ವಲ್ಲ, ಯಾರಿಗೆ ಬೇಕಾದಂತೆ ಅವರು ಬಳಸ್ಕೊಳ್ಳೋದಕ್ಕೆ ನಾನು ಹುಟ್ಟಿದ್ದೀನಿ ಅಂತ ಆರೋಹಿ ಹೇಳಿದಾಗ, ದಯವಿಟ್ಟು ಆರೋಹಿ ಅಂತ ರಾಮ್ ಏನೋ ಹೇಳಲು ಹೋಗ್ತಿರುವಾಗ, ಇಲ್ಲಿ ನಾನು ನಿಮ್ಮ ಸುಳ್ಳು ಮಾತು ಕೇಳೋದಕ್ಕೆ ಬಂದಿಲ್ಲ, ನಿಜಕ್ಕೂ ಯಾಕೆ ಕರ್ದಿದ್ರಿ ಅಂತ ಹೇಳಿ ಅಂತ ಗಂಭೀರವಾಗಿ ಕೇಳ್ತಾಳೆ. ಇನ್ನೇನು ಮಾತಾಡದೆ ಕಬೀರ್ ಮೇಲಿನ ರೂಮ್ ಕರೆದಿದ್ದಾನೆ, ಬಾ ಹೋಗೋಣ ಅಂತ ಅವಳನ್ನ ಕರ್ಕೊಂಡು ಕಬೀರ್ ಇರುವಲ್ಲಿಗೆ ಹೋಗ್ತಾನೆ. ಅವ್ರನ್ನ ಕೂತ್ಕೊಳ್ಳಲು ಹೇಳಿ ಒಂದು ಫೈಲನ್ನು ಅವರ ಮುಂದಿಡ್ತಾನೆ ಕಬೀರ್. ಆರೋಹಿ ಫೈಲ್ ತೆಗೆದು ಓದ್ತಾಳೆ. ಪೂರ್ತಿ ಓದಿದ ಮೇಲೆ ಕಬೀರ್ ಕಡೆ ನೋಡ್ತಾಳೆ. ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ ಅವರಿಬ್ಬರ ಕಡೆ ನೋಡ್ತಾ, ನಾಳೆ ಸಮುದ್ರ ಮಾರ್ಗದ ಮೂಲಕ ಹಡಗ್ನಲ್ಲಿ ಇಂಡಿಯಾದಿಂದ ಹೊರದೇಶಕ್ಕೆ ವಜ್ರಗಳು ಸಪ್ಲೈ ನಡೀತಿವೆ ಅಂತೆ. ಇದು ಸಂಪೂರ್ಣ ಇಲ್ಲಿಗಲ್. ನನಗೆ ಬಂದ ಮಾಹಿತಿ ಪ್ರಕಾರ ಸುಮೇಧ್ ಸ್ವತಃ ಈ ಡೀಲ್ ನಿಭಾಯಿಸ್ತಾ ವಜ್ರಗಳನ್ನು ಹೊರಕಳಿಸಿದಾನಂತೆ.
ಈ ಡೀಲನ್ನು ನಾವು ಎಂಥ ಪರಿಸ್ಥಿತಿಯಲ್ಲಾದರೂ ತಡಿಲೇಬೇಕು ಅಂತ ಆರೋಹಿ ಕಡೆ ನೋಡ್ತಾನೆ ಕಬೀರ್. ಆದರೆ ಸುಮೇಧ್ನ ಸೆಕ್ಯೂರಿಟಿ ಸಿಸ್ಟಮ್ ಬಹಳ ಕಠಿಣವಾಗಿರುತ್ತೆ, ಅದನ್ನು ನಾವು ಹೇಗೆ ಮುರಿದು ತಡೆಯೋದಕ್ಕೆ ಸಾಧ್ಯ ಅಂತ ರಾಮ್ ಕೇಳ್ತಾನೆ. ಅದೇ ಈಗ ನಮ್ಮ ಸಮಸ್ಯೆ. ಸುಮೇಧ್ ಅರಮನೆಯಲ್ಲಾಗಲಿ ಅಥವಾ ಆಫೀಸ್ನಲ್ಲಾಗಲಿ ಯಾವುದೇ ಭದ್ರತೆಯನ್ನು ನಾವು ಮುರಿಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆ ವ್ಯವಸ್ಥೆಯನ್ನು ಸುಮೇಧ್ ತಾನೇ ಸ್ವತಃ ಸೃಷ್ಟಿಸ್ಕೊಂಡಿದ್ದಾನೆ, ಅವನನ್ನು ಸೋಲ್ಸೋದು ಅಸಾಧ್ಯ ಅಂತಾನೆ. ಅಲ್ಲಿವರೆಗೆ ಸುಮ್ಮನಿದ್ದ ಆರೋಹಿ, ಈ ವಜ್ರಗಳ ಸಪ್ಲೈ ಸುಮೇಧ್ ಸ್ವತಃ ಮಾಡ್ತಿದ್ದಾನಾ ಅಂತ ಕೇಳ್ತಾಳೆ. ಹೌದು, ಈ ಬಾರಿ ಅವನೇ ಸ್ವತಃ ಡೀಲ್ ಓಕೆ ಮಾಡಿದ್ದಾನೆ, ಪ್ರತಿಯೊಂದನ್ನು ಅವನೇ ಪರೀಕ್ಷಿಸಿ ಕಳಿಸ್ತಾನೆ ಅಂತಾನೆ ಕಬೀರ್. ಒಂದು ವೇಳೆ ಸುಮೇಧ್ ಬ್ಯುಸಿಯಾಗಿದ್ದರೆ ಆ ಡೀಲ್ ರದ್ದಾಗೋ ಅವಕಾಶ ಇದೆಯಲ್ವೇ ಅಂತಾಳ ಆರೋಹಿ. ಅಂದರೆ ಹೇಗೆ? ಒಂದು ವೇಳೆ ಸುಮೇಧ್ ಆ ಜಾಗಕ್ಕೆ ಹೋಗದಿದ್ರೆ? ಸುಮೇಧ್ ಸ್ವತಃ ಎಲ್ಲವನ್ನ ಪರೀಕ್ಷಿಸಿ ಸಪ್ಲೈ ಮಾಡೋ ಜಾಗಕ್ಕೆ ಅವನ ಆದೇಶಕ್ಕಾಗಲ್ಲಿ ಕಾಯ್ತಿರೋರ ಹತ್ರಕ್ಕೆ ಅವನು ಹೋಗದಿದ್ರೆ ಆ ಡೀಲ್ ನಡೆಯೋ ಅವಕಾಶ ಇರೋದಿಲ್ಲ. ಆದ್ದರಿಂದ ಆದರೆ ಸುಮೇಧಲ್ಲಿ ಯಾಕೆ ಹೋಗಲ್ಲ? ಈ ಡೀಲ್ ಅವನಿಗೆ ಬಹಳ ಮುಖ್ಯ, ಹೋಗದೆ ಯಾಕಿರ್ತಾನೆ ಅಂತ ಕಬೀರ್ ಕೇಳ್ತಾನೆ. ಅದೆಲ್ಲವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಂದು, ನೀವಷ್ಟು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಚೀಪ್. ನಿಜಕ್ಕೂ ನೀನು ಏನು ಮಾಡ್ಬೇಕಂದ್ಕೊಂಡಿದ್ಯೋ ಆರೋಹಿ ಅಂತ ಕಬೀರ್ ಆತಂಕದಿಂದ ಕೇಳ್ತಾನೆ. ಅವಳು ಸೀಟಿನಿಂದ ಎದ್ದು ಅವನೇನು ಮಾಡಬೇಕು ಅಂದ್ಕೊಂಡಿದ್ದಾನೋ ಅದನ್ನೇ ನಾನು ಮಾಡ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. ಆರೋಹಿ ಮಾತಿನ ಅರ್ಥವೇನು ಕಬೀರ್ ಅಂತ ರಾಮ್ ಕೇಳ್ತಾನೆ. ಮತ್ತಿನ್ನೊಂದು ಬಾರಿ ಈ ಆಟದಲ್ಲಿ ತನ್ನನ್ನು ತಾನು ಬಲಿ ಕೊಟ್ಕೊಳ್ಳೋದಕ್ಕೆ ಹೋಗ್ತಿದ್ದಾಳೆ ಅಂತಾನೆ ಕಬೀರ್. ಆರೋಹಿ ಪ್ಯಾಲೇಸ್ಗೆ ಬಂದು ಯಾರ ಜೊತೆಯೂ ಮಾತಾಡದೆ ನೇರವಾಗಿ ತನ್ನ ರೂಮ್ಗೆ ಹೋಗ್ತಾಳೆ. ಈಗ ಈ ಡೀಲ್ ಹೇಗಾದರೂ ತಡಿಬೇಕು ಅಂದರೆ ಸುಮೇಧ್ನನ್ನ ಎಲ್ಲಿಗೂ ಹೋಗದಂತೆ ತಡಿಬೇಕು ಅಂದ್ಕೊಂಡು ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡ್ತಾಳೆ. ಫ್ರೆಶ್ ಆಗಿ ಬಾತ್ರೂಮ್ನಲ್ಲಿ ಹೊರಬರ್ತಾಳೆ. ಆಗ ಸುಮೇಧ್ ಹೇಳಿದ ಮಾತು ನೆನಪಾಗಿ ಕಬೋರ್ಡ್ ಹತ್ರ ಹೋಗಿ ಅವನ ಶರ್ಟ್ ತೆಗೆದುಕೊಂಡು ಹಾಕೊಳ್ತಾಳೆ. ನಂತರ ಹಾಸಿಗೆ ಮೇಲೆ ಕೂತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾಳೆ. ಕೆಲಸದಲ್ಲಿ ಮುಳುಗಿ ಸಂಜೆ ಆಗಿದ್ದವಳಿಗೆ ತಿಳಿಯೋದೇ ಇಲ್ಲ. ಈಗ ಅವಳಿಗೆ ಹಸಿವಾಗ್ತಿಲ್ಲ. ಬಹಳ ಹೊತ್ತು ಲ್ಯಾಪ್ಟಾಪ್ ಬಳಸಿದ್ರಿಂದ ಕಣ್ಣೋವಾಗಿ ನಿದ್ದೆ ಬರ್ತಿರುತ್ತೆ. ಹಾಗೆ ಹಿಂದೆ ವಾಲಿ ಕಣ್ಣು ಮುಚ್ಕೊಳ್ತಾಳೆ. ಮಲಗಿದ್ದ ಅವಳಿಗೆ ಫೋನಿಗೆ ಬಂದ ಮೆಸೇಜ್ ಶಬ್ದ ಕೇಳಿ ಕಣ್ಣು ಬಿಟ್ಟು ನೋಡ್ತಾಳೆ. ನಾನಿವತ್ತು ಬರ್ತಿಲ್ಲ ಬೇಬಿ, ಚೆನ್ನಾಗಿ ನಿದ್ದೆ ಮಾಡು ಅಂತ ಸುಮೇಧ್ ಮೆಸೇಜ್ ಕಳಿಸಿರ್ತಾನೆ. ಓಹೋ, ಹಾಗಾದ್ರೆ ಇವತ್ತು ರಾತ್ರಿ ಹಡಗ್ನಲ್ಲಿ ನಾಳೆ ಡೀಲ್ಗಾಗಿ ತಯಾರಿ ಶುರು ಮಾಡಿದಾನಾ, ಅದಕ್ಕಾಗಿ ಮನೆಗೆ ಬರ್ತಿಲ್ವಾ ಅಂದ್ಕೊಂಡು ಹಸಿವಾದ ಕಾರಣ ಕೆಳಗೆ ಕಾಲ್ ಮಾಡಿ ಊಟ ತಯಾರಿಸ್ಕೊಳ್ತಾಳೆ. ಸುಮೇಧ್ನನ್ನ ಹೇಗೆ ತಡಿಬೇಕಂತ ಆಲೋಚಿಸುತ್ತಲೇ ಊಟ ಮುಗಿಸಿ ಮಲಗ್ಬಿಡ್ತಾಳೆ. ಬೆಳಗ್ಗೆ ಎದ್ದು ಆರೋಹಿಗೆ ಸುಮೇಧ್ ಇನ್ನೂ ಬಂದಿಲ್ಲ ಅಂತ ತಿಳಿದು ಫ್ರೆಶ್ ಆಗಿ ಬಂದು ತನ್ನ ಫೋನ್ ಪರೀಕ್ಷಿಸ್ತಾಳೆ. ಕಬೀರ್ ಮೊನ್ನೆ ಕಳಿಸಿದ ಸುಮೇಧ್ ಬೇರೆ ಹುಡುಗಿ ಜೊತೆಗಿರೋ ವಿಡಿಯೋವನ್ನ ನೋಡ್ತಾಳೆ. ಆ ವಿಡಿಯೋ ನೋಡುತ್ತಲೇ ನಾನು ಭಾವನಾತ್ಮಕವಾಗಿ ಮೂರ್ಖಳಾಗಿರಬಹುದು, ಆದರೆ ಮೆದುಳಿನ ಅಲ್ಲ. ನೀನು ಇದುವರೆಗೆ ನನ್ನನ್ನು ಬಳಸ್ಕೊಂಡೆ ಸಾಕು ಕಬೀರ್. ನಿನ್ನ ಮಾತುಗಳನ್ನ ಮತ್ತು ವಿಡಿಯೋವನ್ನು ನಂಬಿ ನಾನು ಮತ್ತೆ ತಪ್ಪು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಯಾರಿಗೋ ಕಾಲ್ ಮಾಡ್ತಾಳೆ ಆರೋಹಿ. ಹಲೋ, ಹೇಳಿ ಮೇಡಮ್. ಸೋನಿ, ನಾನು ನಿನಗೆ ಈಗ ಒಂದು ವಿಡಿಯೋ ಕಳಿಸಿದ್ದೀನಿ, ಅದನ್ನು ಸರಿಯಾಗಿ ನೋಡು. ಅದರಲ್ಲಿ ಏನಾದರೂ ತಪ್ಪಿದ್ರೆ ನನಗೆ ಹೇಳು ಮತ್ತು ವಿಡಿಯೋವನ್ನು ಪದೇ ಪದೇ ಕ್ಲಿಯರಾಗಿ ಚೆಕ್ ಮಾಡು ಅಂತ ಫೋನ್ ಇಡ್ತಾಳೆ. ಏನೋ ಆಲೋಚಿಸ್ತಾ ರೂಮ್ನಿಂದ ಹೊರಗೆ ಹೋಗ್ತಿದ್ದ ಆರೋಹಿ ಎದುರಿಗೆ ಬರ್ತಿದ್ದ ಸುಮೇಧ್ಗೆ ಡಿಕ್ಕಿ ಹೊಡೆದು ಕೆಳಗೆ ಬೀಳೋ ಅಷ್ಟರಲ್ಲಿ ಅವನವಳ ಸೊಂಟ ಹಿಡಿದು ತನ್ನತ್ತ ಎಳ್ಕೊಳ್ತಾನೆ. ಹೋ ನನ್ನ ಬೇಬಿ, ನಾನು ಬಂದ ಕೂಡಲೇ ನನ್ನ ಮೇಲೆ ಬಿದ್ದುಬಿಟ್ಟಿಯಲ್ಲ, ಅಷ್ಟೊಂದು ನನ್ನ ಮಿಸ್ ಮಾಡ್ಕೊಂಡ್ಯಾ? ಅದೇ ಸ್ಥಿತಿಯಲ್ಲಿದ್ದು ನೋಡು, ನಾನು ಹಿಂಗೆ ಡಿಕ್ಕಿ ಹೊಡೆದು ಬೀಳುವಾಗ ನಿನ್ನನ್ನು ಹಿಡ್ಕೊಂಡೆ ಅಷ್ಟೇ, ನಿನ್ನನ್ನು ಮಿಸ್ ಮಾಡಿಕೊಂಡು ನಾನು ನಿನ್ನನ್ನು ಹಿಡಿಲಿಲ್ಲ ಸರಿನಾ? ಹಾಗಾದರೆ ಈಗ ನಿನ್ನನ್ನು ಹಿಡಿಯದೆ ಬಿಟ್ಬಿಡ್ಬೇಕಾ? ಹ್ಞೂ ಅಷ್ಟೇ ಅಂತ ಆರೋಹಿ ಅಂದ ತಕ್ಷಣ ಅವನು ಅವಳನ್ನ ಬಿಟ್ಟು ಬಿಡ್ತಾನೆ. ಸುಮೇಧ್ ಬಿಟ್ಟ ತಕ್ಷಣ ಆರೋಹಿ ದಬಕ್ಕನೆ ಕೆಳಗೆ ಬೀಳ್ತಾಳೆ. ಸೊಂಟದ ಮೇಲೆ ಕೈ ಇಟ್ಕೊಂಡು ಸುಮೇಧ್ ಕಡೆ ಕೋಪದಿಂದ ನೋಡ್ತಾಳೆ. ಅವನು ಅವಳೆದುರು ಕೂತು ರಾಕ್ಷಸನಗೆಯಿಂದ ಅವಳನ್ನ ನೋಡ್ತಾ, ಏನಾಯಿತು ಬೇಬಿ, ನೀನೇ ತಾನೇ ಹೇಳಿದ್ದು ಬಿಡು ಅಂತ, ಅದಕ್ಕೆ ಬಿಟ್ಟೆ ಅಂತಾನೆ. ನೀನು ಬಿಡಲಿಲ್ಲ, ನನ್ನ ಕೆಳಗೆ ಬೀಳಿಸ್ದೆ ಅಂತ ಸಿಟ್ಟಿನಿಂದ ಕಿರ್ಚ್ತಾಳೆ. ಇಲ್ಲ ಬೇಬಿ, ನಾನು ನಿನ್ನ ಬೀಳಿಸ್ಲಿಲ್ಲ, ನೀನು ಬೀಳ್ತಿದ್ದಾಗ ನಾನು ಹಿಡ್ದೆ, ಆದರೆ ನೀನು ಕೆಳಗೆ ಬೀಳಬೇಕು ಅಂದ್ಕೊಂಡೆ, ಅದಕ್ಕೆ ಬಿದ್ದೆ ಎಂದು ಅವಳ ಕಣ್ಣುಗಳಲ್ಲಿ ನೋಡ್ತಾನೆ. ಏನು ಮಾತನಾಡದೆ ಅವನನ್ನು ನೋಡ್ತಾಳೆ. ಅವನು ಮೇಲೆದ್ದು ಅವಳ ಕಡೆ ಕೈ ಚಾಚ್ತಾನೆ. ಅವಳು ಅವನ ಕೈಯನ್ನು ಮತ್ತು ಅವನನ್ನು ನೋಡ್ತಾ ಇರ್ತಾಳೆ. ನನ್ನ ಕೈ ಹಿಡಿ ಬೇಬಿ, ನಾನಿಲ್ದಿದ್ರೆ ನೀನು ಮೇಲೆ ಏಳೋದಕ್ಕೆ ಸಾಧ್ಯ ಇಲ್ಲ ಅಂತ ಸುಮೇಧ್. ಅವನ ಮಾತುಗಳಿಗೇನೋ ಬೇರೆ ಅರ್ಥ ಇದೆ ಅಂತ ಅವಳಿಗನ್ಸುತ್ತೆ. ಆದರೆ ಮೆದುಳಿಗೆ ಹೆಚ್ಚು ಕೆಲಸ ಕೊಡದೆ ಅವನ ಕೈ ಹಿಡಿದು ಮೇಲೆ ಏಳ್ತಾಳೆ. ನನ್ನ ಕೈ ಬಿಡು, ನಾನು ಕೆಳಗೆ ಹೋಗಬೇಕು, ಬರುವಾಗ ನನಗಾಗಿ ಬ್ರೇಕ್ಫಾಸ್ಟ್ ತೊಗೊಂಡು ಬಾ ಅಂತ ಸುಮೇಧ್ ಅಂದಾಗ ಸರಿ ಅಂತ ಹೊರಟು ಹೋಗ್ತಾಳೆ. ಲಿಫ್ಟ್ನಲ್ಲಿ ಹಾಲ್ಗೆ ಹೋದಾಗ ಅಲ್ಲಿ ಕುಟುಂಬದವರೆಲ್ಲ ಇರ್ತಾರೆ. ನೀನಿವತ್ತು ಮತ್ತೆ ತಡವಾಗಿ ಬಂದೆ ಅಂತ ಕಾವೇರಿ ಎಂದಾಗ, ಹೌದು, ಯಾಕಂದರೆ ಇಲ್ಲಿ ಸಮಯಕ್ಕೆ ಯಾವುದೇ ನಿಯಮಗಳಿಲ್ಲ, ಯಾರು ಯಾವಾಗ ಬೇಕಾದರೂ ಬರ್ಬೋದು ಹೋಗ್ಬೋದು ಅಂತ ಡೈನಿಂಗ್ ಟೇಬಲ್ ಮೇಲಿದ್ದ ತಿಂಡಿಯನ್ನು ಸುಮೇಧ್ಗೆ ಮತ್ತು ತನಗೆ ಬಡಿಸ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಆರೋಹಿ ರೂಮ್ಗೆ ಹೋಗಿ ತಿಂಡಿಯನ್ನು ಮೇಜಿನ ಮೇಲಿಟ್ಟು ಸುಮೇಧ್ಗಾಗಿ ನೋಡ್ತಾಳೆ. ಬಾಲ್ಕನಿಯಿಂದ ಸುಮೇಧ್ ಮಾತನಾಡ್ತಿರೋದು ಕೇಳಿಸಿ ಮೆಲ್ಲಗೆ ಹೆಜ್ಜೆ ಇಡ್ತಾ ಅಲ್ಲಿಗೆ ಹೋಗ್ತಾಳೆ. ಇವತ್ತು ರಾತ್ರಿ ನಮ್ಮ ಪ್ಲ್ಯಾನ್ ಪ್ರಕಾರ ಹಡಗು ಇಂಡಿಯಾದಿಂದ ಹೊರ ಹೋಗಬೇಕು ಅಂತ ಅವನು ಫೋನಲ್ಲಿ ಮಾತಾಡ್ತಿರ್ತಾನೆ. ಇವತ್ತು ರಾತ್ರಿ ನಾನು ನಿನ್ನ ಎಲ್ಲಿಗೂ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ ಆರೋಹಿ. ಸುಮೇಧ್ ಕಾಲು ಮುಗಿಸಿ ರೂಮ್ಗೆ ಬರೋಷ್ಟ್ರಲ್ಲಿ ಅವಳು ಮೆಲ್ಲನೆ ಬಂದು ಹಾಸಿಗೆ ಮೇಲೆ ಕೂತ್ಕೊಳ್ತಾಳೆ. ಏನೂ ಮಾತಾಡದೆ ಇಬ್ಬರು ತಿಂಡಿ ಮುಗಿಸ್ತಾರೆ. ತನ್ನ ನೋಡ್ತಿರೋ ಸುಮೇಧ್ ಕಡೆ ನೋಡಿ ಏನೋ ಅಂತ ಕೇಳ್ತಾಳೆ. ನನಗೆ ಸ್ವೀಟ್ ಬೇಕು ಬೇಬಿ, ಈಗ ಸಿಹಿ ಎಲ್ಲಿಂದ ತರಲಿ ಅಂತಿರೋ ಆರೋಹಿ ತುಟಿಗಳನ್ನ ಸುಮೇಧ್ ಕಚ್ತಾನೆ. ಅವಳ ತುಟಿಗಳನ್ನ ಸವರ್ತ ಆಳವಾಗಿ ಮುತ್ತಿಡ್ತಾನೆ. ಅವನು ನೀಡ್ತಿರೋ ಮುತ್ತಿಗೆ ಆರೋಹಿ ಕೂಡ ಅವನ ಸುತ್ತ ಕೈ ಹಾಕಿ ಸ್ಪಂದಿಸ್ತಾಳೆ. ಅವಳು ಸ್ಪಂದಿಸಿದ ಕೂಡಲೇ ಮುತ್ತಿನ ಗಾಢತೆಯನ್ನು ಹೆಚ್ಚಿಸಿ ಇಬ್ಬರು ಬಹಳ ತೀವ್ರವಾಗಿ ಮುತ್ತಿಡ್ತಾರೆ.
ಆರೋಹಿಗೆ ಉಸಿರು ಕಟ್ಟುವಂತಾದಾಗ ಅವನು ಬಹಳ ಕಷ್ಟದಿಂದ ಅವಳನ್ನ ಬಿಡ್ತಾನೆ. ಗಟ್ಟಿಯಾಗಿ ಉಸಿರು ಬಿಡ್ತಾ ಸುಮೇಧ್ ಕಡೆ ನೋಡ್ತಿರ್ತಾಳೆ. ಅವಳ ಸೊಂಟ ಹಿಡಿದು ಹತ್ರ ಕೆಳ್ಕೊಂಡು, ನಂಗೆ ನೀನು ಬೇಕು ಬೇಬಿ, ಈ ಎರಡು ವರ್ಷ ನಾನು ಬಹಳ ಕಾಯ್ದಿದ್ದೀನಿ, ಇನ್ನು ನನ್ನಿಂದ ಸಾಧ್ಯ ಇಲ್ಲ ಅಂತ ಮತ್ತೆ ಮುತ್ತಿಕಲ್ಲು ಹೋಗ್ತಾನೆ. ಅಷ್ಟರಲ್ಲಿ ಅವನಿಗೆ ಫೋನ್ ಬರೋದ್ರಿಂದ ಬಿಡೋದಕ್ಕೆ ಇಷ್ಟ ಇಲ್ದಿದ್ರು ಅನಿವಾರ್ಯವಾಗಿ ಬಿಟ್ಟು ರೂಮ್ನಿಂದ ಹೊರಗೆ ಹೋಗ್ತಾನೆ. ಉಫ್, ನಿಜಕ್ಕೂ ಏನಿದಲ್ಲ, ಏನು ನಡೀತಿದೆ ಅಂದ್ಕೊಂಡು, ಸರಿ ನಾನು ಸುಮೇಧ್ನನ್ನು ಹೇಗೆ ತಡಿಬೇಕು ಅಂದ್ಕೊಂಡಿದ್ನೋ ಅದೇ ಕೆಲಸ ಮಾಡುವಂತಿದೆ ಅಂತ ತನ್ನನ್ನು ತಾನು ಸರಿಪಡಿಸ್ಕೊಂಡು ಆ ಕೆಲಸ ಮಾಡೋದಕ್ಕೆ ನಿರ್ಧರಿಸ್ತಾಳೆ. ಅಷ್ಟರಲ್ಲೇ ಕಬೀರ್ನಿಂದ ಫೋನ್ ಬರುತ್ತೆ. ಬಹಳ ಕಿರಿಕಿರಿ ಅನಿಸಿದ್ರು ಫೋನ್ ಎತ್ತಿದಾಳೆ. ಹೇಳಿ ಚೀಪ್, ಆರೋಹಿ ನೀನು ಸುಮೇಧ್ನನ್ನು ತಡೆಯೋದಕ್ಕೆ ಯಾವ ಟ್ರಿಕ್ ಬಳಸ್ತಿದ್ಯಾ ಅಂತ ಕೇಳ್ತಾನೆ. ಅದೆಲ್ಲ ನಿಮಗೆ ಬೇಡದ ವಿಷಯ ಚೀಪ್. ಸುಮೇಧ್ ಇವತ್ತು ಆ ಹಡಗಿನ ಹತ್ರ ಹೋಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದಷ್ಟೇ. ಆದರೆ ನಿನ್ನ ನೀನು ನೋಯಿಸ್ಕೊಳ್ಳುವಂಥ ಯಾವುದೇ ನಿರ್ಧಾರ ತಗೋಬೇಡ ದಯವಿಟ್ಟು ಆರೋಹಿ, ನನ್ನ ಮಾತು ಕೇಳು. ನಾವಿಬ್ಬರು ಕೂತು ಆ ಹಡಗು ಹೋಗದಂತೆ ಹೇಗೆ ತಡೆಯೋದು ಅಂತ ಪ್ಲ್ಯಾನ್ ಮಾಡೋಣ, ನೀನು ನನ್ನ ಫ್ಲ್ಯಾಟಿಗೆ ಬಾ ಅಂತಾನೆ ಕಬೀರ್. ಕಣ್ಣು ಮುಚ್ಕೊಂಡು, ಇಲ್ಲ ಚೀಪ್, ಈಗ ಇನ್ನು ಎಷ್ಟೇ ಪ್ಲ್ಯಾನ್ ಹಾಕಿದ್ರೂ ಸುಮೇಧ್ನನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾನು ಅಂದ್ಕೊಂಡಂತೆ ನಡೆದರೆ ಸುಮೇಧ್ ಹಡಗಿನ ಬಳಿ ಹೋಗೋದಿಲ್ಲ. ನನ್ನ ಕೆಲಸ ನನ್ನನ್ನು ಮಾಡಲು ಬಿಡಿ, ತೊಂದರೆ ಕೊಡಬೇಡಿ ಅಂತ ಫೋನ್ ಇಡ್ತಾಳೆ. ಬಿಡ ಆರೋಹಿ, ದಯವಿಟ್ಟು ನಿನ್ನ ಹಠದಿಂದ ನನ್ನ ಮೇಲಿರೋ ಕೋಪದಿಂದ ಯಾವುದೇ ತಪ್ಪು ನಿರ್ಧಾರ ತಗೋಬೇಡ ಅಂತ ಕಬೀರ್ ಅಂದ್ಕೊಳ್ತಾನೆ. ರಾತ್ರಿ ರೂಮಿಗೆ ಬಂದ ಸುಮೇಧ್ ಅಲ್ಲಿನ ದೃಶ್ಯ ನೋಡಿ ಆಘಾತಕ್ಕೊಳಗಾಗ್ತಾನೆ. ರೂಮ್ ಪೂರ್ತಿ ಮೇಣದ ಬತ್ತಿಯ ಬೆಳಕಿನಿಂದ ಕೂಡಿರುತ್ತೆ. ಹಾಸಿಗೆ ಮೇಲೆ ಗುಲಾಬಿ ದಳಗಳಿಂದ ಸುಂದರವಾಗಿ ಅಲಂಕಾರ ಮಾಡಲಾಗಿರುತ್ತೆ. ಬಾಗಿಲು ಹಾಕಿ ಬಾಲ್ಕನಿಗೆ ಹೋಗ್ತಾನೆ. ಅಲ್ಲಿಯೂ ಮೇಣದ ಬತ್ತಿಗಳು ಮತ್ತು ನೆಲದ ಮೇಲೆ ಗುಲಾಬಿ ದಳಗಳಿರುತ್ತವೆ. ಅಲ್ಲಿಂದ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ತಾನೆ. ಅಲ್ಲಿಯೂ ಬಹಳ ರೊಮ್ಯಾಂಟಿಕ್ ಆಗಿ ಅಲಂಕಾರ ಮಾಡಲಾಗಿರುತ್ತೆ. ಕೇವಲ ಮೇಣದ ಬತ್ತಿ ಬೆಳಕು ಬಿಟ್ಟರೆ ಬೇರೆ ಯಾವುದೇ ಲೈಟ್ ಇರೋದಿಲ್ಲ. ಅದೆಲ್ಲವನ್ನ ನೋಡಿದರೂ ಅವನ ಮುಖದಲ್ಲಿ ಯಾವುದೇ ಭಾವನೆ ಇರೋದಿಲ್ಲ. ಅಷ್ಟರಲ್ಲೇ ಅವನ ಹಿಂದೆ ಯಾರೋ ಇದ್ದಂತನ್ಸಿ ಹಿಂದೆ ತಿರುಗಿ ನೋಡ್ತಾನೆ. ಅವನದೇ ಬಿಳಿ ಶರ್ಟ್ ಹಾಕೊಂಡು ಮೇಲಿನ ಎರಡು ಬಟನ್ ಬಿಚ್ಚಿ ಬಹಳ ಆಕರ್ಷಕವಾಗಿ ನಿಂತಿರ್ತಾಳ ಆರೋಹಿ. ಉಫ್ ಅಂತ ಅವಳ ಮೇಲಿಂದ ಕೆಳಕ್ಕೆ ನೋಡಿ ಅವಳ ಸೊಂಟ ಹಿಡಿದು ಹತ್ರ ಕೆಳ್ಕೊಂಡು, ಬೇಬಿ ನೀನು ತುಫಾನ್ ಜೊತೆ ಆಟ ಆಡೋದಕ್ಕೆ ನೋಡ್ತಿದ್ಯಾ? ಈಗ ನನ್ನ ಒಳಗಡೆ ಲಾವಾ ಉಕ್ತಿದೆ, ನೀನು ಇದನ್ನು ತಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಬಹಳ ತೀವ್ರವಾಗಿ ಅವಳ ಕಡೆ ನೋಡ್ತಾ ಹೇಳ್ತಾನೆ. ಸುಮೇಧ್ ಮಾತಿಗೆ ಅವಳು ಭಯದಿಂದ ಅವನ್ನ ನೋಡ್ತಾಳೆ. ಎರಡು ವರ್ಷದಿಂದ ಆ ಲಾವವನ್ನು ನನ್ನಲ್ಲೇ ಅಡಗಿಸ್ಕೊಟ್ಟಿದ್ದೆ, ಆದರೆ ನೀನು ಅದನ್ನು ಹೊರಗೆ ತೆಗೆಯೋದಕ್ಕೆ ನೋಡ್ತಿದ್ಯಾ ಅಂತ ಅಮಲಿನಲ್ಲಿ ಹೇಳ್ತಾನೆ. ಅವನ ಧ್ವನಿಗೆ ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಂಡು ಅವನ ಎದೆ ಮೇಲಿನ ಕೂದಲನ್ನು ತನ್ನ ಬೆರಳುಗಳಿಂದ ಸವರ್ತಾ, ಬಹುಶಃ ನಾನು ಕೂಡ ಅದನ್ನೇ ಅಂದ್ಕೊಳ್ತಿದ್ದೀನೇನೋ ಅಂತ ಅವನ ಕಣ್ಣುಗಳಲ್ಲಿ ನೋಡ್ತಾ ಅವನ ತುಟಿಗಳಿಗೆ ಮುತ್ತಿಕ್ತಾಳ ಆರೋಹಿ. ಕತೆ ಮುಂದುವರಿಯುತ್ತೆ. Thank you.